Hello warriors, welcome to Nav Disha Coaching Class Belagavi, number one coaching class for S S C banking R R B. ನಾನಿವತ್ತು ಹದಿನಾಲ್ಕನೇ ತಾರೀಕು S S C C H S L analysis ಹುಡುಗರ ರಿಯಾಕ್ಷನ್ ಏನಿದೆ, ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತು ಅವ್ರದ್ದು ಎಕ್ಸಾಮ್ ಅಂತ ಕೇಳಕ್ಕೆ ಬಂದಿದ್ದೀನಿ. ಇವಾಗ ಹುಡುಗರು ಬರೋ ಟೈಮ್ ಆಗಿದೆ. Let see what is the experience. ಹೋಗೋಣ ಬರ್ರಿ.
ಹೆಸರು ಆಕಾಶ್. ಎಕ್ಸಾಮ್ ಎಕ್ಸಾಮ್ ಚಲೋ ಐತ್ರಿ. ಒಂದು ಸ್ವಲ್ಪ ಟೈಮ್ ಟೇಕಿಂಗ್ ಟೈಮ್ ಟೇಕಿಂಗ್ ಗಣಿತ ಮತ್ತು
Easy, moderate, hard?
Moderate.
Moderate. ಯಾವ ಸೆಕ್ಷನ್ ನಿಮಗೆ ಎಲ್ಲಕ್ಕಿಂತ ಟಫ್ ಅನ್ಸಿತ್ತು?
ಇಂಗ್ಲೀಷ್ ಇಂಗ್ಲೀಷ್ ಮತ್ತು ಜಿ ಕೆ.
ಮ್ಯಾಥ್ಸ್ ಈಸಿ ಅಂತ ಅನಿಸ್ತಾ ಇದ್ದಾರೆ ಈ ಸೆಕ್ಷನ್ದಲ್ಲಿ. ಈಸಿ ಅಂತಿದ್ದು, ಕ್ಯಾಲ್ಕುಲೇಟಿವ್ ಇರಲಿಲ್ಲ ಅಷ್ಟು.
ಅಷ್ಟು ಕ್ಯಾಲ್ಕುಲೇಟಿವ್ ಇರಕಲ್ರಿ ಮ್ಯಾಥ್ಸ್.
ಓಕೆ, ಮತ್ತೆ ಏನಾದರೂ ಹೊಸ ಕ್ವಶನ್ಸ್ ಬಂದಿರೋ ಅಂತ?
ಹೊಸ ಜಿ ಕೆನ ರೀ.
ಜಿ ಕೆ ಎಷ್ಟು ಮಂತ್ ಕರೆಂಟ್ ಅಫೇರ್ಸ್ ಕೇಳಿದರು?
ಕರೆಂಟ್ ಅಫೇರ್ಸ್ ಐದು ಆರು.
ಐದಾರು. ಮತ್ತೆ ಮ್ಯಾಥ್ಸಲ್ಲಿ ಟ್ರಿಗ್ನೋಮೆಟ್ರಿ, ಅದು ಅಡ್ವಾನ್ಸ್ ಮ್ಯಾಥ್ಸ್ ಎಷ್ಟು ಕ್ವಶನ್ಸ್? ಅರ್ಧ ಅರ್ಧ ಕ್ವಶನ್ಸ್ ಇದಾವೋ, ಜಾಸ್ತಿ ಇದಾವೋ?
ಒಂದು ಆರು ಏಳು ಆರು
ಕ್ವಶನ್ಸ್ ಇದಾವೆ. Okay, previous year questions repeat ಆಗಿದಾವೆ?
Type previous year type repeat ಆಗಿದೆ.
Previous year types, but ನಂಬರ್ಸ್ಗಳು change ಮಾಡಿದರು, ಟೈಪ್ಸ್ ಅವೇ ಇದಾವೆ. ಇದು ಫಸ್ಟ್ ಅಟೆಂಪ್ಟ್. ಎಷ್ಟನೇ ಅಟೆಂಪ್ಟ್ ನಿಮ್ದು?
ನಮ್ದು ಇದೆ ಮೂರನೇ ಅಟೆಂಪ್ಟ್.
ಮೂರನೇ ಅಟೆಂಪ್ಟ್. ಓಕೆ, ಪೇಪರ್ ಮಾಡ್ರೇಟ್ ಇತ್ತು ಅಂತ ಇದ್ರೆ ಆವ್ರೇಜ್ ಅಟೆಂಪ್ಟ್ ಎಷ್ಟು ಇರ್ಬೋದು?
Eighty five.
Eighty five good attempt ಅಂತಾರೆ. ಓಕೆ, thank you. ಅಣ್ಣ, ನಿಮ್ಮ ಹೆಸರು ಮತ್ತು ಎಕ್ಸಾಮ್ ಹೇಗಿತ್ತು ಅಂತ ಕಸನ್ ಹೇಳಿ.
ನಂದು ಹೆಸರು ದೀಪಕ್. ಎಕ್ಸಾಮ್ ಏನೋ ಚಲೋ ಇತ್ತು. ಕರೆಂಟ್ ಅಫೇರ್ ಬಂದಿತ್ತು ಈ ವರ್ಷಿಂದು, ಹೋದ ವರ್ಷ ಭೀ ಬಂದಿತ್ತು. ಮತ್ತು ಇನ್ನು ಎರಡು ಮೂರು ಬಂತಿದ್ದು ನನಗೆ.
ಮ್ಯಾ ಮ್ಯಾಥ್ಸ್ ಹೆಂಗಿತ್ತು?
ಮ್ಯಾಥ್ಸ್ ಆಟ ಅನ್ನು ಈಸಿ ಇತ್ತು, ಮ್ಯಾಥ್ಸ್ ಈಸಿ ಇತ್ತು, ರೀಸನಿಂಗ್ ಭೀ ಈಸಿ ಇತ್ತು.
ಇದು ಎತ್ತನೇ ಸರ್ತಿ ನೀವು ಅಟೆಂಪ್ಟ್ ಇದೆ?
ಫಸ್ಟ್ ಸರ್ತಿ.
ಫಸ್ಟ್ ಅಟೆಂಪ್ಟ್. ಪ್ರಿಪೇರ್ ಆಗಿದ್ರಿ ನೀವು?
ಹಾಂ, ಪ್ರಿಪೇರ್ ಆಗಿದೆ.
ಓಕೆ, ಎಷ್ಟು ಅಟೆಂಪ್ಟ್ ಮಾಡಿದಿರಿ ಟೋಟಲ್?
ಟೋಟಲ್ ನಾ ನೈಂಟಿ ತ್ರೀ ಏನೋ ಮಾಡಿದೆ.
Ninety three. Accuracy?
Accuracy eighty ಬರ್ತದೆ ಹಂಗೆ ಭೀ.
Eighty above accuracy ಇದೆ. ಓಕೆ, ಮತ್ತೆ ಇಂಗ್ಲೀಷ್ ರೀಸನಿಂಗ್ ಹೆಂಗಿತ್ತು?
ಇಂಗ್ಲೀಷ್ ಅಂದ್ರೆ ನಾ ಸ್ಟಡಿ ಮಾಡಿದೆ, ಎಮ್ ಟಿ ಎಸ್ ಇದು ತಯಾರು ಮಾಡುತ್ತೆ. ಎಮ್ ಟಿ ಎಸ್ ಇದು ಇಂಗ್ಲೀಷ್ ಬರ್ತದೆ ಹೆಂಗೆ ಭೀ.
ಓಕೆ,
ಟ್ವೆಂಟಿ ಅನ್ನು ಬರ್ತದೆ.
ಹಂಗೆ ಇಂಗ್ಲೀಷ್ ಟಫ್ ಅನ್ಸ್ತಾ ಅಂತ ಇದ್ರು?
ಹಾಂ, ಇಲ್ಲ, ಟರ್ಮ್ಸ್ ಇಲ್ಲ, ಆಟ ಇಲ್ಲ ರೀ.
ಟಫ್ ಏನಿಲ್ಲ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಬರ್ತಾ ಇದಾವೆ.
ಹಾಂ, ಬರ್ತಾ ಇದ್ದಾರೆ ಸರ್.
ಓಕೆ, ನಾಲ್ಕು ಸೆಕ್ಷನ್ದಾಗ ಯಾವ ಟಫ್ ಅನ್ಸಿತ್ತು?
ನನಗೆ ಥೋಡೆ ಮ್ಯಾಥಮೆಟಿಕ್ಸ್ ಥೋಡೆ ಇದು ಆಗ್ಲಿತ್ತು, ಪ್ರಿಪರೇಷನ್ ಆಗಿಲ್ಲ.
ಓಕೆ, ಅದು ಯಾಗ ಯಾವ್ದಂದ್ರೆ ಕ್ಯಾಲ್ಕುಲೇಷನ್ ಟಫ್ ಇತ್ತು, ಕ್ವಶನ್ಸ್ಗಳು ಭಾಳ ಕಾಂಪ್ಲಿಕೇಟೆಡ್ ಇದ್ದು?
ಇಲ್ಲ ಇಲ್ಲ, ಕ್ವಶನ್ಗಳು ಥೋಡೆ ಟಫ್ ಇದ್ದು, ಆಟ ಇಲ್ಲ.
ಹಾಂ ಹಾಂ ಓಕೆ ಓಕೆ, ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಷನ್ ಇತ್ತು?
ಹಾಂ, ಇತ್ತು ರೀ ಥೋಡೆ.
Okay okay fine, thank you. Exam ಹೇಗಿತ್ತು? ಮಾಡ್ರೇಟ್, ಈಸಿ, ಹಾರ್ಡ್, ಯಾವ ಲೆವೆಲ್ಗಿತ್ತು?
ಮಾಡ್ರೇಟ್ ಇತ್ತು.
ಮಾಡ್ರೇಟ್ ಇತ್ತು. ಆ, ಯಾವ ಸೆಕ್ಷನ್ ಟಫ್ ಇತ್ತು? ಏನಾದರೂ ಚೇಂಜಸ್ ಅನ್ಸಿತ್ತಾ ಟಿ ಸಿ ಎಸ್ ಪ್ಯಾಟರ್ನ್ ಈ ಪ್ಯಾಟರ್ನ್ಗೆ? ಏನೂ ಚೇಂಜ್ ಅನ್ಸಿಲ್ಲ. ಇದು ಫಸ್ಟ್ ಅಟೆಂಪ್ಟ್ ನಿಮ್ಮದು?
ಇಲ್ಲ, ಸೆಕೆಂಡ್ ಅಟೆಂಪ್ಟ್.
Second attempt. ಮ್ಯಾಥ್ಸಲ್ಲಿ ಏನಾದರೂ ಕ್ಯಾಲ್ಕುಲೇಷನ್ ಲೆವೆಲ್ ಯಾವ ಥರ ಇತ್ತು? ಟಫ್ ಇತ್ತು?
ಅಷ್ಟೇನು ಡಿಫಿಕಲ್ಟ್ ಇರಲಿಲ್ಲ.
ಓಕೆ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇದ್ದುದು?
ಹಾಂ, ಸ್ವಲ್ಪ ಇತ್ತು.
ಇಲ್ಲ, ಸಿ ಜಿ ಎಲ್ ಕೊಟ್ಟಿದ್ರೆ ನೀವು ಎಕ್ಸಾಮ್?
ಹಾಂ, ಕೊಟ್ಟಿದ್ದೆ.
C G L questions repeat ಆಗಿದಾವ ಇದರಲ್ಲಿ?
ಇಲ್ಲ ಇಲ್ಲ, ಅಷ್ಟೇ.
ಸಿ ಜಿ ಎಲ್ ಏನಿಲ್ಲ. ಮತ್ತೆ ಇಂಗ್ಲೀಷ್?
ಇಂಗ್ಲೀಷ್ ಸ್ವಲ್ಪ ಡಿಫಿಕಲ್ಟ್ ಇತ್ತು ಅನ್ಸುತ್ತೆ.
ಡಿಫಿಕಲ್ಟ್ ಇತ್ತು. ಯಾವ ಸೆಕ್ಷನ್ ಡಿಫಿಕಲ್ಟ್ ಇತ್ತು?
ಇದು ಅವು ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್ ಇರ್ತಾವಲ್ಲ, ಅವು ಸ್ವಲ್ಪ ಡಿಫಿಕಲ್ಟ್ ಅನ್ಸಿತ್ತು.
ಓಕೆ, ಅವು ಡಿಫಿಕಲ್ಟ್ ಇತ್ತು. ಬೇರೆ ಇದು ಸಿನಾನಿಮ್ಸ್, ಆಂಟೋನಿಮ್ಸ್ ಮತ್ತೆ ಬ- ಇದು ಇಡಿಯಮ್ಸ್, ಫ್ರೇಸಸ್?
ಅವು ಸ್ವಲ್ಪ ಟಫ್, ಅದಕ್ಕೆ ಇಂಗ್ಲೀಷ್ ಟಫ್ ಐತೆ ಸ್ವಲ್ಪ.
ಇಂಗ್ಲೀಷ್ ಒಂದು ಸ್ವಲ್ಪ ಟಫ್ ಇತ್ತು. ಪ್ರೀವಿಯಸ್ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಬಂದಿರ್ಕಿಲ್ಲ ಅದ್ರಾಗ?
ಬರಲಿಲ್ಲ.
ಓಕೆ, ರೀಸನಿಂಗ್ ಏನಾದರೂ ಬೇರೆ ಕ್ವಶನ್ಸ್, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇತ್ತು?
ರೀಸನಿಂಗ್ದ ರೀಸನಿಂಗ್ ಅಷ್ಟು ಈಸಿ ಇತ್ತು.
ಈಸಿ ಇತ್ತು.
ಈಸಿ ಇತ್ತು ರೀಸನಿಂಗ್.
ಓಕೆ, ಜಿ ಕೆ ಅಲ್ಲಿ ಏನಾದರೂ ನೆನಪಿದೆ ನಿಮಗೆ? ಯಾವ ಸೆಕ್ಷನ್ ಮತ್ತೆ ಎಷ್ಟು ಮಂತ್ಸ್ ಹಿಂದಿಂದ ಕೇಳ್ತಾ ಇದ್ದಾರೋ, ಏನಾದರೂ ಕ್ವಶನ್ಸ್ ಅದು ನೆನಪಿದೆ?
ಜಿ ಕೆನಲ್ಲಿ ಒಂದೊಂದು ಸ್ವಲ್ಪ ಹಿಸ್ಟ್ರಿನೂ ಕೇಳಿದ್ರು.
ಹಾಂ,
ಯಾವುದು ಕಿಸಾನ್ ಕಾರ್ಡ್ ಅಂತ ಒಂದು ಕ್ವಶನ್ ಬಂದಿತ್ತು, ಅದು ಕೇಳಿದ್ರು.
ಓಕೆ, ಓವರ್ ಆಲ್ ಎಷ್ಟು ಅಟೆಂಪ್ಟ್ ಆಗಿದೆ ನಿಮ್ದು?
ಏಯ್ಟಿ ಆಗಿದೆ. ಏಯ್ಟಿ ಹ್ಞೂ.
ಏಯ್ಟಿ ಆಗಿದೆ. ಓಕೆ, ಸೊ ಅವರೇಜ್ ಎಷ್ಟು ಅಟೆಂಪ್ಟ್ ಆಗುವ ಅನ್ಬೋದು ಇದಕ್ಕೆ?
ಚಲೋ ಐತಿ ಅಂದರೆ ಏನು?
ಅವರೇಜ್ ಎಷ್ಟು ಅಟೆಂಪ್ಟ್, ಹುಡುಗರು ಎಷ್ಟು ಅಟೆಂಪ್ಟ್ ಮಾಡಿರ್ಬೋದು?
Seventy five to eighty.
Seventy five to eighty ಅಂದರೆ ಈಸಿ ಪೇಪರ್ ಇತ್ತು, ಮಾಡ್ರೇಟ್ ಇತ್ತು?
ಹಾಂ, ಮಾಡ್ರೇಟ್.
ಮಾಡ್ರೇಟ್ ಇತ್ತು. ಮೂ- ಎಲ್ಲ ಸೆಕ್ಷನ್ಗಿಂತ ಯಾವ ಸೆಕ್ಷನ್ ಟಫ್ ಅನ್ಸಿತ್ತು?
ಟಫ್ ಅನ್ಸಿದ್ದು ಇಂಗ್ಲೀಷ್ ನನಗೆ.
ಇಂಗ್ಲೀಷ್ ಅನ್ಸಿತ್ತು. Okay, thank you. Hello warriors, so ಇವಾಗ ಸುಮಾರು ಹುಡುಗರು ಅನಾಲಿಸಿಸ್ ಕೇಳಿದ ನಂತರ ಇವತ್ತಿನ ಪೇಪರ್ ಮಾಡ್ರೇಟ್ ಲೆವೆಲ್ ಇತ್ತು, ಈಸಿ ಟು ಮಾಡ್ರೇಟ್ ಅನ್ಬೋದು. ಆದರೆ ಮ್ಯಾಥ್ಸ್ ಇವತ್ತಿನ ದಿವಸ ನೋಡಿದ್ರೆ ಹುಡುಗರು ಈಸಿ ಅಂತ ಹೇಳಿದ್ರು. ಬಹಳಷ್ಟು ಹುಡುಗರು ಆವ್ರೇಜ್ ಈಸಿ ಇದೆ ಅಂತ ಹೇಳಿದ್ರು. ಆದರೆ ಇಂಗ್ಲೀಷ್ ಏನೋ ಒಂದು ಸ್ವಲ್ಪ ಸರ್ಪ್ರೈಸಿಂಗ್ ಆಗಿ ಇವತ್ತು ಈ ಸರ್ತಿ ಮಾಡ್ರೇಟ್ ಲೆವೆಲ್ ಬಂದಿದೆ ಅಂತ ಹೇಳ್ತಾ ಇದ್ರು. ಹುಡುಗರು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಇಂಗ್ಲೀಷ್ ಜೊತೆ ಅಂತ ಹೇಳಿದ್ದಾರೆ. ಓಕೆ, ಓವರ್ ಆಲ್ ನಾ ಹೇಳಬೇಕಾದ್ರೆ over all analysis moderate paper ಇತ್ತು, ಮ್ಯಾಥ್ಸು ಸ್ವಲ್ಪ ಈಸಿನೇ ಬಂದಿತ್ತು. ಸೊ ಇಷ್ಟೇ ಇವತ್ತು. ಸೊ ರೀಸನಿಂಗ್ ಮತ್ತು ಜಿ ಕೆ ಮತ್ತು ಆ್ಯಸ್ ಯೂಶುವಲ್ ಅದೇ ಥರ ನಾನು ಅನಾಲಿಸಿಸ್ ಹೇಳಿದ್ದೀನಿ ಆಲ್ರೆಡಿ ಚಾನಲ್ದಲ್ಲಿ. ಸೊ ಅದೇ ಪ್ಯಾಟರ್ನ್ ಫಾಲೋ ಮಾಡ್ತಾ ಇದ್ದಾರೆ. ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳು ತುಂಬಾ ಯೂಸ್ಫುಲ್ ಅದೇ. ಇವಾಗೂ ಎಲ್ಲ ಕ್ವಶನ್ಸು ಪ್ರೀವಿಯಸ್ ಇಯರ್ ಇದಾವೆ. ಮ್ಯಾಥ್ಸು ಕೂಡ ಪ್ರೀವಿಯಸ್ ಇಯರ್ ಕ್ವಶನ್ಸೇ. ಸಿ ಜಿ ಎಲ್ ಕ್ವಶನ್ಸ್ಗಳು ನೋಡ್ರಿ. ಮತ್ತು ಇವಾಗ ಜಸ್ಟ್ ವೀಡಿಯೋಸ್ ನಾನು ಸಿ ಜಿ ಎಲ್ ಒಂದು ಬಿಡ್ತಾ ಇದ್ದೀನಿ, ಅದನ್ನು ನೀವು ಫಾಲೋ ಮಾಡಿರಿ. ಸೊ ಇದೇ ಥರ ನಿಮಗೆ ಎಲ್ಲ ಎಕ್ಸಾಮ್ಗಳದ್ದು ರಿವ್ಯೂಸ್ ಬೇಕು ಮತ್ತು ಎಕ್ಸಾಮ್ ರಿಲೇಟೆಡ್ ಆಗಿ ಏನೋ ನಿಮ್ಮ ಸ್ಟಡಿ ಮೆಟೀರಿಯಲ್ ಬೇಕಾದ್ರು, ವೀಡಿಯೋಸ್ ಬೇಕಂದರೆ Nav Disha Coaching Classes Belagavi ಗೆ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ.